ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಹೂಡಿಕೆ, ಉದ್ಯೋಗ ಹಾಗೂ ಉತ್ಪಾದನೆ ಎಂಬ ಮೂರು ಆದ್ಯ ಕರ್ತವ್ಯಗಳ ಪಥದಲ್ಲಿ ಅಭಿವೃದ್ಧಿಯ ರಥವನ್ನು ಎಳೆಯುವ ದೂರದೃಷ್ಟಿಯಿಂದ ಈ ಬಾರಿಯ ಬಜೆಟ್ ರೂಪುಗೊಂಡಿದೆ. ಹಾಗಂತ ಜನಸಾಮಾನ್ಯರೇನೂ ಪೂರ್ತಿ ನಿರಾಸೆಗೊಳ್ಳಬೇಕಿಲ್ಲ. ಹಿಂದಿನ ಬಜೆಟ್ನಲ್ಲಿ ಘೋಷಿಸಿದ್ದ ತೆರಿಗೆ ಬಂಪರ್ ಈ ಸಲ ಯಥಾಸ್ಥಿತಿ ಮುಂದುವರೆದಿದೆ. 17 ಕ್ಯಾನ್ಸರ್ ಔಷಧಗಳ ಬೆಲೆ ಇಳಿಸುವ ಜೊತೆಗೆ ಇತರ 7 ಅತ್ಯವಶ್ಯಕ ಔಷಧಗಳನ್ನು ಸುಂಕ ಮುಕ್ತಗೊಳಿಸಲಾಗಿದೆ. ಅಪಘಾತ ವಿಮೆ ಪರಿಹಾರಕ್ಕೆ ಜಿಎಸ್ಟಿ ವಿನಾಯಿತಿ, ಕೃಷಿಯಲ್ಲಿ ಎಐ ಕ್ರಾಂತಿ, ಮಹಿಳಾ ಉದ್ಯಮಿಗಳಿಗೆ she mart, ಜಿಲ್ಲೆಗೊಂದು ಬಾಲಕಿಯರ ಹಾಸ್ಟೆಲ್, ಬಯಾರ್ಮಾಗೆ 10,000 ಕೋಟಿ ರೂಪಾಯಿ ಕೊಡುಗೆ ಪ್ರಕಟಿಸಲಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಅನೇಕ ಹೊಸ ಬಗೆಯ ಯೋಜನೆಗಳು, ಪ್ರಗತಿಶೀಲ ಉಪಕ್ರಮಗಳು ಈ ಬಜೆಟ್ನಲ್ಲಿ ಸ್ಥಾನ ಪಡೆದಿವೆ. ಬಜೆಟ್ನ ಕಂಪ್ಲೀಟ್ ಡಿಟೇಲ್ ಇಂದಿನ ಸಂಚಿಕೆ ಓದಿ. ಬಜೆಟ್ನಿಂದ ಯಾವೆಲ್ಲ ವಸ್ತು ಅಗ್ಗವಾಗಿದೆ, ಯಾವುದು ತುಟ್ಟಿಯಾಗಿದೆ ಎಂಬ ಮಾಹಿತಿ ಮುಖಪುಟ ನೋಡಿ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ನೇರವಾಗಿ ಯಾವುದೇ ದೊಡ್ಡ ಮಟ್ಟದ ಕೊಡುಗೆ ಸಿಕ್ಕಿಲ್ಲ. 2 ಹೈಸ್ಪೀಡ್ ರೈಲ್ವೆ ಕಾರಿಡಾರ್ ಹೊರತುಪಡಿಸಿದ್ರೆ ಮತ್ತೆಲ್ಲವೂ ಪರೋಕ್ಷವಾಗಿ ಸಿಕ್ಕಂತಾಗಿದೆ. ಕರ್ನಾಟಕದ ನಿರೀಕ್ಷೆ ಏನಿತ್ತು ಎಂಬ ಸುದ್ದಿಗೆ ಮುಖಪುಟ ನೋಡಿ. ವಾರಾಂತ್ಯ ರಜೆಯ ನಂತರ ಸೋಮವಾರದಿಂದ ರಾಜ್ಯ ವಿಧಾನಮಂಡಲದ ಅಧಿವೇಶನ ಪುನಃ ಆರಂಭವಾಗ್ತಾ ಇದ್ದು, ಸದನದಲ್ಲಿ ರಾಜಕೀಯ ಜಟಾಪಟಿ ತಾರಕಕ್ಕೇರುವ ಸಾಧ್ಯತೆ ಇದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನ ಮುಂದುವರಿಸುವ ಕುರಿತು ನಿರ್ಣಯ ಕೈಗೊಳ್ಳಲು ಸರ್ಕಾರ ಮುಂದಾಗಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಹಿಂದುಳಿದ ದಲಿತ ಹಾಗೂ ಶೋಷಿತ ಸಮುದಾಯಗಳ ಸ್ಥಿತಿಗತಿ ತಿಳಿಯಲು ರಾಜ್ಯ ಸರ್ಕಾರ ಆರ್ಥಿಕ ಹಾಗೂ ಶೈಕ್ಷಣಿಕ ಗಣತಿ ಕೈಗೊಂಡಿದ್ದು, ಅಂತಿಮ ವರದಿ ಬಂದ ನಂತರ ಇನ್ನೆರಡು ತಿಂಗಳಲ್ಲಿ ವರದಿ ಬಹಿರಂಗಪಡಿಸುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಭಾನುವಾರದಿಂದ ಹೆಚ್ಚುವರಿ ಅಬಕಾರಿ ಸುಂಕ ಜಾರಿಗೆ ಬಂದ ಬೆನ್ನಲ್ಲೇ 10 ಸಿಗರೇಟ್ಗಳಿರುವ ಒಂದು ಪ್ಯಾಕ್ ಬೆಲೆ ಕನಿಷ್ಠ 22ರಿಂದ 25 ರೂಪಾಯಿವರೆಗೆ ಏರಿಕೆಯಾಗಿದೆ. ವಿತರಕರ ಪ್ರಕಾರ 76 ಮಿಲಿಮೀಟರ್ ಉದ್ದದ ಪ್ರೀಮಿಯಂ ಸಿಗರೇಟ್ಗಳ ಬೆಲೆ ಬ್ರ್ಯಾಂಡ್ಗಳಿಗೆ ಅನುಗುಣವಾಗಿ ಪ್ರತಿ ಪ್ಯಾಕ್ಗೆ 50ರಿಂದ 55 ರೂಪಾಯಿಗಳಷ್ಟು ದುಬಾರಿಯಾಗಲಿದೆ. ತಯಾರಿಕಾ ಕಂಪನಿಗಳು ಇನ್ನೂ ಅಧಿಕೃತವಾಗಿ ಎಂಆರ್ಪಿ ಪ್ರಕಟಿಸಿಲ್ಲ. ಈ ಸುದ್ದಿಗೆ ಮನಿ ಮಾತು ನೋಡಿ. ಸಮಾಜ ಸುಧಾರಕ ಮತ್ತು ಕವಿಗುರು ರವಿದಾಸ್ರ 649ನೇ ಜಯಂತಿಯಂದು ಭಾನುವಾರ ಪಂಜಾಬ್ನ ಜಲಂಧರ್ನಲ್ಲಿರುವ ದೇರಾ ಸಚ್ಖಂಡ್ ಬಾಲಾನ್ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿ ಸಿಖ್ ಸಂತನಿಗೆ ಗೌರವ ಸಮರ್ಪಿಸಿದ್ರು. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಸಂಘಟಿತ ನಿರ್ವಹಣೆ ತೋರಿದ ಭಾರತ ತಂಡ 19 ವಯೋಮಿತಿ ಐಸಿಸಿ ಏಕದಿನ ವಿಶ್ವಕಪ್ ಸೂಪರ್ 6 ಪಂದ್ಯದಲ್ಲಿ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ಎದುರು 58 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇದರೊಂದಿಗೆ ಆಯುಷ್ ಮಹಾತ್ರೆ ಬಳಗ ಅಜೇಯವಾಗಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಸೋಲಿನೊಂದಿಗೆ ಪಾಕಿಸ್ತಾನ ವಿಶ್ವಕಪ್ನಿಂದ ನಿರ್ಗಮಿಸಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಸ್ಪೇನ್ ಯುವತಾರೆ ಕಾರ್ಲೋಸ್ ಅಲ್ಕರಾಜ್ ಸೆರ್ಬಿಯಾದ ಅನುಭವಿ ಆಟಗಾರ ನೊವಾಕ್ ಜೊಕೋವಿಕ್ ಅವರ 25ನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಗೆಲುವಿನ ಕನಸು ಭಗ್ನಗೊಳಿಸುವ ಮೂಲಕ ಆಸ್ಟ್ರೇಲಿಯನ್ ಓಪನ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ಮೂಲಕ 22 ವರ್ಷದ ಅಲ್ಕರಾಜ್ ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ಗಳಲ್ಲೂ ಪ್ರಶಸ್ತಿ ಸಾಧಿಸಿದ ಅತಿ ಕಿರಿಯ ಆಟಗಾರನೆಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ.
ತೆಲುಗು ನಟ ಚಿರಂಜೀವಿ ಕುಟುಂಬದಲ್ಲಿ ಡಬಲ್ ಸಂತಸ ಮನೆ ಮಾಡಿದೆ. ಪುತ್ರ ನಟ ರಾಮ್ ಚರಣ್ ಮತ್ತೊಮ್ಮೆ ತಂದೆಯಾಗಿದ್ದಾರೆ. ರಾಮ್ ಚರಣ್ ಪತ್ನಿ ಉಪಾಸನಾ ಶನಿವಾರ ಸಂಜೆ ಅವಳಿ ಮಕ್ಕಳಿಗೆ ಜನ್ಮ ನೀಡುವ ಮೂಲಕ ಸಿಹಿ ಸುದ್ದಿ ನೀಡಿದ್ದಾರೆ. ಒಂದು ಗಂಡು ಹೆಣ್ಣು ಮಗು ಜನಿಸಿದ್ದು, ತಾಯಿ ಮತ್ತು ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಈ ಸುದ್ದಿಗೆ ಉಲ್ಲಾಸಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.